ಆಮೇಲೆ ಈ ನೀರಿದೆ ಅಲ್ವಾ, ಇದು ಕಂಟ್ಯಾಮಿನೇಟೆಡ್, ಯಾಕಂದ್ರೆ ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ಸ್ ಇದೆ. ನಾವು ಇದನ್ನ ಟೆಸ್ಟ್ ಮಾಡಿಸಿದ್ದೀವಿ.
ಮಳೆ ನೀರನ್ನ ಇವತ್ತು ಈ ಕೆರೆಗೆ ಡೈವರ್ಟ್ ಮಾಡಿ ಕೆರೆ ತುಂಬಿಸ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಇಂಟಿಗ್ರಿಟಿ ಹೊರಟೋಗ್ಬಿಡುತ್ತೆ, the bund which we have.
Existing land level ಇಂದ ಒಂದಡಿ ಮಾತ್ರ ಮೇಲಿಟ್ಟಿದ್ದೀವಿ.
ಇದಕ್ಕೆಲ್ಲ ಆ್ಯಕ್ಷನ್ ಪ್ಲ್ಯಾನ್ ತಯಾರಿ ಮಾಡ್ತಾರೆ.
That is the rain fed portion of the lake. Rain ಬರಬೇಕು ಪ್ಲಸ್ ರೈನ್ ವಾಟರ್ ರನ್ ಆಫ್.
ಮಳೆ ನೀರು ಎಕ್ಸಸ್ ನೀರು ಬಂದಾಗ ಅಟ್ಲೀಸ್ಟ್ ಕೆರೆಗೆ ಬಿಟ್ಟರೆ ಇವಾಗ ಏನು ಬೋರ್ವೆಲ್ಗಳಿದೋ ಏನು ಡ್ರೈ ಆಗಿರೋದೋ ರೀಚಾರ್ಜ್ ಆಗುತ್ತೆ.
ಆ ಲೇಔಟ್ನ ಕನ್ಸರ್ನ್ ಮಾಡಿ ಅವ್ರ ಸ್ಲೋಪ್ ಎಲ್ಲ ಯಾವ್ಯಾವ ಕಡೆ ಬರುತ್ತೆ.
ನೀವು ಹಾಕಿರೋದು ಇದುವರೆಗೂ ಒಂದು
ಮೂರ್ನಾಲ್ಕು ಅಡಿ ಕೆಳಗೆ ಹಾಕ್ಬೇಕು ಅಂತ
ಡೌನ್ ಹಾಕ್ಬಿಟ್ಟು ಬೇಸ್ ಹಾಕ್ಬೇಕು.
ಹೋರಾಟಗಳು ಮಾಡಿದ್ದೀವಿ ಬೈಕನ್ನು ಕಂಪ್ನಿಯವರು ಅಧಿಕಾರಿಗಳ ಮೇಲೆ.
ಅಧ್ವಾನಗಳ ಬಗ್ಗೆ ಮೊದಲು ಹೋಗಿ ಅವ್ರಿಗೆ ಏನೇನು ಅನಾಹುತಗಳಾಗಿದೆ ಅಂತೆಲ್ಲ ವ್ಯೂವರ್ಸ್ ಬಂದಿದ್ದರು.
ಅದ್ಯಾಕೋ ಈ ಬಾರಿ ವರುಣ ಬೆಂಗಳೂರಿನ ಸುತ್ತಮುತ್ತಲು ಮುನಿಸ್ಕೊಂಡ್ಬಿಟ್ಟಿದ್ದಾನ. ರಾಜ್ಯಾದ್ಯಂತ ಒಂದಷ್ಟು ಕಡೆ ಭಾರಿ ಮಳೆ ಆಗ್ತಿದೆ, ಅನಾಹುತಗಳು ಕೂಡ ನಡೀತಿದೆ. ಆದ್ರೆ ಬೆಂಗಳೂರು ಸುತ್ತಮುತ್ತಲು ನಿರೀಕ್ಷೆಗಿಂತ ಕಡಿಮೆ ಮಳೆ ಆಗ್ತಾ ಇರೋದ್ರಿಂದ ಜನ ಕಂಗಾಲಾಗಿದ್ದಾರೆ. ಕುಡಿಯೋ ನೀರಿಗೂ ಕೂಡ ಹಾಹಾಕಾರವಿದೆ. ರಾಜ್ಯದ ವಿವಿಧೆಡೆ ಎಲ್ಲ ಜಲಾಶಯಗಳು ಕೂಡ ಭರ್ತಿಯಾಗಿದೆ. ಆದ್ರೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆ, ಕೋಲಾರ, ತುಮಕೂರು, ರಾಮನಗರ ಜಿಲ್ಲೆ ಇತ್ಯಾದಿ ಜಿಲ್ಲೆಗಳಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ಕೆರೆ ಕುಂಟೆಗಳು ಬತ್ತಿ ಹೋಗಿದೆ, ಕುಡಿಯುವ ನೀರಿಗೂ ಕೂಡ ಹಾಹಾಕಾರ ಇದೆ. ಅಂತೆಯೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಕೂಡ ಕುಡಿಯುವ ನೀರಿಗೆ ಹಾಹಾಕಾರವಿದೆ. ಇಲ್ಲಿನ ಎಲ್ಲ ಕೆರೆಗಳು ಕೂಡ ಬತ್ತಿ ಹೋಗಿದೆ. ಇನ್ನು ಒಂದಷ್ಟು ಕೆರೆಗಳನ್ನ ಅಭಿವೃದ್ಧಿಯ ನೆಪದಲ್ಲಿ ನಾಶ ಮಾಡಲಾಗಿದೆ. ಅದರಲ್ಲಿ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಕೆರೆಗಳನ್ನು ಆನಂದ್ ಮಲ್ಲಿಗೆವಾಡ ಫೌಂಡೇಶನ್ ನಲ್ಲಿ ಆ ಆನಂದ್ ಎನ್ನುವಂತ ಅವಿವೇಕಿಯಿಂದಾಗಿ ಎಲ್ಲ ಕೆರೆಗಳನ್ನ ಅಭಿವೃದ್ಧಿಯ ನೆಪದಲ್ಲಿ ಅವೈಜ್ಞಾನಿಕವಾಗಿ ಅಭಿವೃದ್ಧಿ ಪಡಿಸ್ತಾ ಆ ಕೆರೆಯಲ್ಲಿ ಇದ್ದಂತ ಹೂಳನ್ನ ತೆಗೆದು ಕಟ್ಟೆ ಮೇಲೆ ಹಾಕ್ದ ಕುಂಟೆಗಳ ರೀತಿಯ ಆ ಒಂದು ಕೆರೆಯನ್ನ ಮಾಡ್ದ ಆ ಒಂದು ಕೆರೆಗಳಿಗೆ ಒಂದು ತೊಟ್ಟು ಮಳೆ ನೀರು ಬರದಂತೆ ಮಾಡಿದ್ದಾನೆ. ಇದರಿಂದಲೇ ಇವತ್ತು ಎಲ್ಲ ಬೋರ್ವೆಲ್ಗಳು ಕೂಡ ಬತ್ತಿ ಹೋಗಿದೆ. ಕುಡಿಯುವ ನೀರಿಗಂತೂ ತೀವ್ರವಾದಂತಹ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಈಗ ಈ ಒಂದು ಪರಿಶೀಲಿಸಲು ಸಂಸದ ಡಾಕ್ಟರ್ ಮಂಜುನಾಥ್ ರವರು ಭೇಟಿ ನೀಡಿದ್ದಾರೆ. ಹೆಬ್ಬಗೋಡಿ ಕೆರೆಗೆ ಭೇಟಿಯನ್ನ ನೀಡಿದ್ರು. ಇಲ್ಲಿನ ಎಲ್ಲ ನಗರಸಭೆಯ ಸದಸ್ಯರು, ಅಧಿಕಾರಿಗಳು ಹಾಗೆಯೇ ಈ ಒಂದು ಕೆರೆಯನ್ನು ಅಭಿವೃದ್ಧಿ ಪಡಿಸುತ್ತಿರುವಂತಹ ಬಯಕಾನ್ನೊಟ್ಟಿಗೆ ಕೂಡ ಚರ್ಚೆಯನ್ನ ನಡೆಸಿದ್ರು. ಒಂದಷ್ಟು ಗಂಭೀರವಾದಂತಹ ಚರ್ಚೆಗಳನ್ನು ಕೂಡ ನಡೆಸಿದ್ರು. ಏನೆಲ್ಲ ಚರ್ಚೆ ನಡೆಸಿದ್ರು ಅನ್ನೋದನ್ನ ಎಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಒಂದು ಫೋಟೋ ತೆಗಿಸಿ ಯಾರಾದ್ರೂ. ಬಾ.
C D D ಅಂತ ಗೊತ್ತಿದೆ ಮಮತಾ ಬರ್ತಿದ್ದಾರೆ.
ಸರಿ, ಅದೇ this is pipe ಮೂಲಕನೇ ತರಬೇಕು ಇಲ್ಲಿ ಈ ಕಡೆಯಿಂದ.
ಹೇಳಿದೆ.
ಅದಕ್ಕೆ ಮಾಡಿ and make sure that road end of the pipe ಇರುತ್ತಲ್ಲ, ರೋಡ್ ಎಂಡ್ ಆಫ್ the ಪೈಪ್ಗೆ mesh ಹಾಕ್ಬೇಕು.
actually ಇದು ಈ ಡಿ ಪಿ ಆರ್ ಸರ್ ಲಗೂನ್ ತರ ಇತ್ತು ಸರ್.
ಅದು
ಆಕ್ಚುಲಿ ಲಗೂನ್ ಟೈಪ್ ಮಾಡಿ ಆ ಕಡೆ ಈ ಕಡೆ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಅದು ಮಾಡ್ಬೇಕಾಯ್ತು, ಮಾಡಿದ್ರೆ
ಅಲ್ಲ, ನೋಡಿದ್ರು ಈಗ
But lagoon,
ಆಗಿರೋ ಸರ್, ಆ ಥರ ಮಾಡಲಿಲ್ಲ ಆ ಥರ.
ಇವನ್
sir, lagoon will not work is what we've been given by us.
even ಬೆಂಗಳೂರಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ವಾಕಿಂಗ್ ಲೇನ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕೆರೆ.
Yeah.
In fact walking lane ಅಂದ್ರೆ ಒಂದು ಅರ್ಧ ಅಡಿ ಮೇಲಿದೆ, ಸರ್ಫೇಸ್ಗಿಂತ ಅರ್ಧ ಅಡಿ ಮೇಲಿದೆ.
Huh. Yes.
ಸ್ವಲ್ಪ ಸ್ಟೋನ್ಸ್ ಎಲ್ಲ ಹಾಕ್ತಾರೆ ನೋಡಿ. ಅದು ಹಾಕಿರೋ ಅದರಿಂದ ವಾಕಿಂಗ್ ಎಲ್ಲ ಚೆನ್ನಾಗಾಗುತ್ತೆ, ಮಳೆ ನೀರು ಒಳಗೋಗಲ್ಲ. ಸೊ ಆ ಹಾಂ ವರ್ಚುವಲಿ ಅದು ಹಾಕಿರೋದ್ರಿಂದ we are ಇದು ಮಳೆ preventing rain water getting into the
You're preventing the rain from.
ಹೌದು, ಬೆಂಗಳೂರು ಗ್ರಾಮಾಂತರ ಸಂಸದರಾಗಿರುವ ಡಾಕ್ಟರ್ ಎಂ ಮಂಜುನಾಥ್ ರವರು ದಿಢೀರನೆ ಇವತ್ತು ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ವ್ಯಾಪ್ತಿಯಲ್ಲಿನ ಕೆರೆಗಳಿಗೆ ಭೇಟಿ ನೀಡಿದ್ರು. ಈ ಹಿಂದೆ ನಗರಸಭೆಯ ಸದಸ್ಯರೆಲ್ಲರೂ ಕೂಡ ಸಂಸದರಿಗೆ ಹೋಗಿ ನಮ್ಮ ಕೆರೆಗಳಿಗೆ ನೀರು ತುಂಬಿಸಿ ಸ್ವಾಮಿ ಅಂತೇಳಿ ಮನವಿ ಮಾಡಿದ್ರಂತೆ. ಹಾಗಾಗಿ ಅವರೇ ನೇರವಾಗಿ ಬಂದು ಹೆಬ್ಬಗೋಡಿ ಕೆರೆಯನ್ನ ಮಳೆಯನ್ನು ಕೂಡ ಲೆಕ್ಕಿಸದೆ ವೀಕ್ಷಿಸಿದ್ದು ಹೀಗೆ.
ಮಳೆ ಸುಮ್ಮನೆ ಎಲ್ಲ.
ಅಲ್ಲ, ಜಾರುತ್ತೆ ಸರ್, ತುಂಬಾ
ಅಲ್ಲ, ಇದು
ಹೌದು
ಜೇಡಿ ಮಣ್ಣು.
ಮಣ್ಣೆ ಮಣ್ಣೆ ಒಂಥರ.
ಹೌದು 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 ಸರ್.
ಜೇಡ್ ಮಣ್ಣು ಸರ್.
ಮಳೆ ಬಂದ್ರೆ ವಾಕ್ ಮಾಡಕ್ಕಾಗಲ್ಲ ಸರ್ ಇಲ್ಲಿ.
ಇಲ್ಲೇ ಹೋಗಕ್ಕಾಗ್ತಿಲ್ಲ.
ನಾವು ನಮಸ್ತೆ ಸರ್, ಲಕ್ಷ್ಮೀದೇವಿ.
ಚೆನ್ನಾಗಿರೋದು ಎಂ ಲಕ್ಷ್ಮಿ ಅವರೇ, ಓಕೆ ಓಕೆ. ಈಗ ಈಗ ಈ ಈ ಕಡೆ ಡ್ರೈನೇಜ್ ಇದೆಯಲ್ಲ, ಅದೇನು ಮಾಡೋಕ್ಕಾಗಲ್ಲ.
ಆಮೇಲೆ ಈ ನೀರಿದೆ ಅಲ್ವಾ, it is contaminated. ಯಾಕಂದ್ರೆ ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ಸು ಇದೆ. ನಾವು ಇದನ್ನ ಟೆಸ್ಟ್ ಮಾಡಿಸಿದ್ದೀವಿ. There is lead, phenol ಅವೆಲ್ಲ ಕಾಂಪೌಂಡ್ಸ್ ಇರೋದ್ರಿಂದ ಇದನ್ನ ಈ ನೀರನ್ನ ಕೆರೆ ಒಳಗಡೆ ಬಿಡಕ್ಕಾಗಲ್ಲ. K T C D approval ಇಂದ ಇದನ್ನ ನಾವು ಡೈವರ್ಸ್ ಇದು diversion and that is a rain fed portion of the lake. Rain ಬರಬೇಕು, plus rain water run off surrounding areas ಇಂದ ನೀವು ಅದು ಪೈಪ್
ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡೇ ಆ ಒಂದು ಕೆರೆಯನ್ನ ವೀಕ್ಷಿಸಿದರು. ಕೆರೆಯನ್ನ ಅವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸಿರೋದನ್ನ ಎಂತಹವರು ಕೂಡ ಇಲ್ಲಿ ಕಂಡಿಡಬಹುದಾಗಿದೆ. ಈ ಬಗ್ಗೆ ಈ ಹಿಂದೆಯೇ ನಗರಸಭೆಯ ಸದಸ್ಯರುಗಳು, ಹೆಬ್ಬಗೋಡಿ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನ ಇದೇ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ವ್ಯಕ್ತಪಡಿಸಿದ್ರು. ಅದನ್ನ ಪ್ರಸಾರವನ್ನು ಕೂಡ ಮಾಡಿದ್ದೆವು. ಈಗ ಮತ್ತೊಮ್ಮೆ ಅದೇ ಅಸಮಾಧಾನ. ಹಾಗೆಯೇ ಬಯೋಕಾನ್ ಮತ್ತು ನಗರಸಭೆ ಅಧಿಕಾರಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಚರ್ಚೆಯನ್ನ ನಡೆಸಿದರು.
ಇದೆಯಲ್ಲ, western port portion of the tank ಇದೆಯಲ್ಲ, ಅಲ್ಲಿಂದ ಡೈವರ್ಟ್ ಮಾಡ್ಬೋದು. ಬಟ್ ಅದು since it is at a lower level, you have to dig in dig in and put some
Yeah. Integrity ಹೊರಟೋಗ್ಬಿಡುತ್ತೆ, the bund which we have created. So we will take a technical consultant ಇದು ಅಂಡ್ ಎಷ್ಟು ಪೈಪ್ಸ್ ಬೇಕಾಗ್ಬೋದು ಅಂತ ನೋಡಿ ಅದು ನಾವು ಹಾಂ.
ಮಾಡಿ. ಅವ್ರದ್ದು let
existing land level ಇಂದ ಒಂದಡಿ ಮಾತ್ರ ಮೇಲಿಟ್ಟಿದ್ದೀವಿ. ಏನಕ್ಕೆ ಇಟ್ಟಿದ್ದೀವಿ ಅಂದ್ರೆ just that lands to act as a lagoon ತರ. ಏನೇ ವೇಸ್ಟೇಜ್ ಏನಾದರೂ ಬಂದ್ರೆ ಅದಲ್ಲೇ ನಿಂತ್ಕೊಂಡು ಓನ್ಲಿ ತಿಳಿ ನೀರು ಮಾತ್ರ ಆ ಲೇಔಟ್ನ ಕನ್ಸರ್ನ್ ಮಾಡಿ ಅವ್ರ ಸ್ಲೋಪ್ ಎಲ್ಲ ಯಾವ್ಯಾವ ಕಡೆ ಬರುತ್ತೆ ಅನ್ನೋದನ್ನ ಕನ್ಸರ್ನ್ ಮಾಡಿ ಆ ಟೋಟಲ್ ಆ ಏರಿಯಾನ ನೀರನ್ನ ಲೇಕ್ ಒಳಗಡೆ ಅಲ್ಲಿರೋರು ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಎಲ್ಲ ಕಸ ಅಗೇನ್ ಲೇಕ್ ಒಳಗಡೆ ಬಂದ್ಬಿಡುತ್ತೆ, ಇನ್ಕ್ಲೂಡಿಂಗ್ ಪ್ಲಾಸ್ಟಿಕ್ ವೇಸ್ಟ್ ಎಲ್ಲಾನು ಬಂದ್ಬಿಡುತ್ತೆ.
ಅಲ್ಲ, ಅದಕ್ಕೋಸ್ಕರ ಮೆಶ್ ಹಾಕ್ಲೇಬೇಕು ನೀವು.
ಹೌದು ಸರ್. ಓಕೆ.
ಬರೀ ಫಿಲ್ಟರ್ ವಾಟರ್ ಮಾತ್ರ ಬರಬೇಕು.
ಓಕೆ. ಇವಾಗ present level it is act.
ನೀವು ಹಾಕಿರೋದು ಇದುವರೆಗೂ ಒಂದು ಡ್ರಾಪ್ ನೀರು ಬಂದಿಲ್ಲ. ಅಷ್ಟು ಗಟ್ಟಿ ಮಳೆ ಬಂದಲ್ಲ, ಅಷ್ಟು ಗಟ್ಟಿ ಮಳೆ ಬಂದರೂ ಬಂದಿಲ್ಲ.
ಇಲ್ಲ, ಮಳೆ ಬಂದಿದೆ, ಬಟ್ ಹೈಟ್
ಹೈಟ್ ಜಾಸ್ತಿ ಇದೆ.
ಹೌದು,
ಹೈಟ್ ಜಾಸ್ತಿ ಇದೆ.
ಮೂರ್ನಾಲ್ಕು ಅಡಿ ಕೆಳಗೆ ಹಾಕ್ಬೇಕು ಅಂತ.
ಡೌನ್ ಹಾಕ್ಬಿಟ್ಟು ಮೆಸ್ ಹಾಕ್ಬೇಕು. ಹಾ, ಮೇಲಿದೆ ಪೈಪ್.
ಇವನ್ ಮೆಶ್ ಹಾಕ್ಬೇಕಾದ್ರೂ ಎರಡು ಥರ ಹಾಕ್ಬೋದು. ಒಂದು ಈ ನಾವು ಕಿಟಕಿಗೆ ಕಂಬಿಗಳು ಹಾಕ್ತೀವಲ್ಲ, gratings, grating over and above ಅಂದರೆ ಡಬಲ್ ಸ್ಟ್ರೆಂತ್. ಅದರ್ವೈಸು ನನಗೇನು ಈ ರೋಡ್ದು ಲೈಫು ಜಾಸ್ತಿ ಇರಬೇಕಾದ್ರೆ ಫಸ್ಟು ಡ್ರೈನೇಜ್ ಮಾಡಬೇಕು. If you are not making drainage, don't make roads. Drainage first, road next. That should be the concept.
That should be the concept. So this area also lacks an S T P, sir.
ಹೌದು, ಇಲ್ಲ, ಈಗ ಪಕ್ಕದಲ್ಲಿ ನೀವು ಹೇಳಿದ್ದು ಬಿ ಎಂ ಆರ್ ಎಲ್ ಅದು ಹೇಳಿ.
ಎಷ್ಟು ಒಂದು ರೋಡ್ ಸಪ್ರೇಟ್ ಆಗಿದೆ.
ಅಲ್ಲ, ಅದನ್ನು ಮಾತಾಡ್ಬೋದು ನಾವು ಅವ್ರ ಹತ್ರ. ಆ ಟ್ಯಾಂಕ್ ಕೊಡುತ್ತಾ ನಿಮಗೆ? ಇಲ್ಲ, ನಿಮ್ಮ ಟ್ಯಾಂಕ್.
ನಮ್ಗೆ ಅದು ನಾವು ತಗೊಳ್ಬೇಕು ಅಂತ.
ಕೆಳಗಡೆ ಗ್ರೌಂಡ್ ವಾಟರ್ ಬರುತ್ತೆ.
ರೈನ್ ವಾಟರ್ ಒಂದು ಕೊಟ್ಟರೆ ಸಾಕು ಸರ್. ರೈನ್ ವಾಟರ್ ಸಿಕ್ಕಲ್ಲ.
ಇಲ್ಲ, ಅದು ಅವ್ರು ಕೊಡೋದಿಲ್ಲ, ಅದು ಅವ್ರು ಕೊಡೋದಿಲ್ಲ. ಅವ್ರು ಎಸ್ ಟಿ ಪಿ Day to days ವಾಟರ್ಗೆಲ್ಲ ಅವರೇ ಯೂಸ್ ಮಾಡ್ತಾರೆ.
ಅದು S T P water. So we are just asking for the storm water.
Rain water At least
ಬರೀ rain water.
ನಾಳೆನೇ ಹೇಳ್ತೀನಿ ನಾನು.
ಆಯ್ತು ಸರ್.
ಈ ಒಂದು ಮಳೆ ನೀರನ್ನ ಹೇಗೆ ತಾನೇ ಎತ್ತರದಲ್ಲಿರ್ತಕ್ಕಂಥ ಹೆಬ್ಬಗೋಡಿ ಕೆರೆಗೆ ತಗೊಂಡ್ ಬರೋದು, ಅದು ಅವರೇ ಯೋಚನೆ ಮಾಡಬೇಕಾಗಿದೆ. ಯಾವ ರೀತಿಯಾಗಿ ಮಾಡ್ತಾರೋ. ಒಂದು ವೇಳೆ ಏತ ನೀರಾವರಿ ರೀತಿ ಮಾಡಿದಾಗ ಆ ಒಂದು ಮೆಟ್ರೋ ಸ್ಟೇಷನ್ ಅಲ್ಲಿ ಬೀಳುವಂತ ಮಳೆ ನೀರನ್ನ ಅಲ್ಲಿಗೆ ತರಬಹುದೇನೋ, ಇಲ್ಲವೇ ಆ ಮಳೆ ನೀರು ಸಂಗ್ರಹ ಏನಾದ್ರೂ ಇದ್ರೆ ಅದರಿಂದ ತರಬಹುದಾಗಿದೆ. ಇನ್ನು ಉಳಿದಂತೆ ಏನೆಲ್ಲ ಚರ್ಚೆಗಳು ನಡೆದು ಅನ್ನೋದನ್ನ ನೋಡೋಣ ಬನ್ನಿ.
ಸರ್, ನಮ್ಗೆ ತ್ರೀ ಕಿಲೋಮೀಟರ್ಸ್ ಇಂದ.
ಅಲ್ಲ, ಈ ಕೆರೆಗೆಲ್ಲ ಈ ಭಾಗಕ್ಕೆ.
ಅದೇ ಅಲ್ಲಿ ಬಂದಿದೆ ಸರ್, ಅಲ್ಲಿಂದನೇ ಬರ್ಬೇಕು. ಇಲ್ಲಿಂದ ನೆಕ್ಸ್ಟ್ ಹೆಬ್ಬಗೋಡಿಂದ ಮುಂದಕ್ಕೆ ಹೋಗೋದು ಒಂದು.
ಇದ್ರದ್ದು ಪ್ರಪೋಸ್ ಕೆಪಾಸಿಟಿ ಎಷ್ಟಿದೆ? ಟ್ಯಾಂಕ್ದು ವಾಟರ್ ಕೆಪಾಸಿಟಿ ಕೆರೆ?
ಟ್ಯಾಂಕ್ ಟ್ಯಾಂಕ್ ಇದು ವಾಟರ್ ಕೆಪಾಸಿಟಿ.
ಆಲ್ಮೋಸ್ಟ್ ಒಂದು ತರ್ಟಿ ಕ್ರೋರ್ಸ್ ಲೀಟರ್ಸ್ ಸ್ಟೋರ್ ಆಗುತ್ತೆ.
ಗುರುಮಂಗಲಕ್ಕೆ ಬರ್ತಾ ಇರೋದು ಅದೇ ರೀತಿ ಈ
ಅಲ್ಲ, ತಗೊಳ್ಳಿ ನೀವು ಯಾರು.
ತೊಗೊಂಡಿ ತೊಗೊಂಡಿ ತೊಗೊಂಡಿ.
ನಂಜಾಪುರ ನ್ಯೂ ಟೌನ್ ಕೆರೆ, ತಿರುಪಳ್ಳಿ ಕೆರೆ ಪ್ಲಸ್ ಹೆಬ್ಬಗೋಡಿ.
ಅಲ್ಲ, ಇದು ಪ್ಲಾನ್ ಅಂದ್ರೆ ಇವೆಲ್ಲ ಅನ್ಪ್ಲಾನ್ ತಾನೆ? ನಥಿಂಗ್. ಎಲ್ಲೆಲ್ಲಿ ಜಾಗ ಸಿಕ್ತು ಕಟ್ಕೊಂಡ್ರು, ಎಲ್ಲೆಲ್ಲಿ ಜಾಗ ಸಿಕ್ತು ಕಟ್ಕೊಂಡ್ರು.
ಈಗ ನಮಗೆ ಕೊಟ್ಟರೆ ಭಾಳ ದೊಡ್ಡದಿದೆ ಸರ್, ಇಷ್ಟೊಂದು ಹಾಳಾಗೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮದೇ ದೊಡ್ಡ ನಮ್ಮ ಖಾಲಿ ಜಾಗ ಆಯಿತು, ಮನೆಗಳು ಕಟ್ಕೊಂಡ್ರೆ ಸ್ಯಾನಿಟರಿ ಎಲ್ಲ ರೋಡ್ ಬಿಟ್ಬಿಟ್ರೆ ಇದು ಅದೇ ಹಾಳಾಗಿತ್ತು ಮೇಯ್ನ್. ಬಟ್ ಆಲ್ಟರ್ನೇಟಿವ್ ಬೇರೆ ಏನೂ ಇರಲಿಲ್ಲ. ಸ್ಯಾನಿಟರಿ ಮಾಡೋಕ್ಕೆ ಇವತ್ತರೆಗೂ ಆಗ ಮಾಡೋಕ್ಕಾಗಲಿಲ್ಲ. ಅದೆಷ್ಟೋ ಆಗಿದೆಯಲ್ಲ ಸರ್, ನೂರ ಎಪ್ಪತ್ತು ಕೋಟಿನ ಎಷ್ಟೋ ಒಂದು
ಇನ್ನೂರ ಹತ್ತು ಕೋಟಿ.
ಅದು ಎಷ್ಟು ವರ್ಷದಿಂದ ಅದು?
ಆಗಿದೆ.
One ninety four.
ಎಷ್ಟು ಪ್ರಿಕಾಷನರಿ ಮಾಡಿದ್ರು ಸಿವಿಕ್ ಸೆನ್ಸ್ ಇಂಪಾರ್ಟೆಂಟ್.
Correct sir.
ಹೌದು.
ಇನ್ನೊಂದು ಆ ಕಡೆ ಡಿಸ್ಚಾರ್ಜ್ ಪ್ಲೇಸ್ ಇದೆ, ಈ ಕೆರೆಯಿಂದ ಈ ಕಡೆ ಒಂದು, ಆ ಕಡೆ ಒಂದಿದೆ. ಅಲ್ಲಿಂದ ಬಯೋಕಾನ್ ಪಕ್ಕ ಒಂದು ಡ್ರೈನ್ ಬರುತ್ತೆ. ಆ ಡ್ರೈನ್ನ ಇವ್ರು ಮೆಟ್ರೋದವ್ರು ಮುಚ್ಚಿಬಿಟ್ಟಿದ್ದಾರೆ ಸರ್. ಮುಚ್ಚಿಬಿಟ್ಟು ಇಷ್ಟು ಇಷ್ಟು ರೋಡ್ ಕ್ರಾಸ್ ಮಾಡಿ ಹೋಗ್ತಾ ಇದೆ ಸರ್. ಅವ್ರ ಕಡೆ ನಮಗೆ ಗೊತ್ತಿಲ್ಲ, ಇದ್ರಲ್ಲಿ ಮ್ಯಾಪಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲಿ ಡ್ರೈನ್ ಹೈಟಲ್ಲಿ ಡ್ರೈನ್ ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ಎಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಡಿ ಮೀಟಿಂಗ್ ಮಾಡಿದೆ ಸರ್.
ಅಲ್ಲ, ಈಗ ಒಂದು ಕೆಲಸ ಮಾಡಿ, ಅಲ್ಲ, ಈಗ ಈಗ ಏನೇನು ಹೇಳ್ತಾ ಇದ್ದಾರೆ ಇದನ್ನೆಲ್ಲ ಇಬ್ರು ಬಿಡ್ಲಿನ ಯಾವುದು
ಪರ್ಮಿಷನ್ ಕೊಟ್ಟರೆ ನಾವು ಇದು ಇದೊಂದು ಮೇಜರ್ ಆಗ್ಬೇಕು ಸರ್. ಇದು ಅದನ್ನು ಓವರ್ಲಾಗ್ ಆಗ್ತಾ ಇದೆ. ಒಂದು ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಬಂದು ಇದು ಸ್ಟಾಪ್ ಆಗ್ತದೆ. ಮುಂದೆ ಸ್ಟಾಪ್ ಆಗೋದು. ಇವರು ಡ್ರೈನ್ ಮೇಲೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಇದು ಕೆಳಗಡೆ ಇದೆ. ಅದು ಚಿಕ್ಕ ಡ್ರೈನ್ ಕೆರೆ ಕೊಡಿ ಇಲ್ಲಿಂದ ಹೋಗ್ತಾ ಇದೆ ಸರ್. ಪೋರ್ಷನ್ ಫುಲ್ ನೀರು ಬ್ಲಾಕ್ ಆಗ್ಬಿಡುತ್ತೆ.
ಆವಾಗ ಏನಾಗುತ್ತೆ, ಡಿಕಂಜೆಸ್ಟ್ ಆಗುತ್ತೆ, ಎಲ್ಲ ಸ್ಮೂತಾಗಿ ಹರಿದು ಹೋಗುತ್ತೆ, ನಿಲ್ಲದೆ ಸ್ಟ್ಯಾಗ್ನೇಷನ್ ಇರುತ್ತೆ. ಇದು ಆ ಸ್ಟ್ಯಾಗ್ನೇಷನ್ ಆದರೆ ಇದು ಬೇರೆ ಕಾಟ, ಯಾವುದು ಮಸ್ಕಿಟೋ, ಡೆಂಗು ಅದರದ್ದೆಲ್ಲ ಬರೋಣ. ಹಾಗಾದ್ರೆ
ಏನೋ ನೀವು ಮನ್ಸು ಮಾಡಿ ಸರ್, ನೀವು ಸುಷ್ಮಾ ಗೋಪಿನಾಥ್ ರೆಡ್ಡಿ ಅವರು ಎಲ್ಲ ಸೇರಿ ಒಟ್ಟಾಗಿ ಸೇರಿ ದೇಸಿ
ಅಲ್ಲ ಮಾತಾಡ ಅಲ್ಲ,
ಕಡಿಮೆ ಇತ್ತು ಅಂದ್ರೆ ನಾವು ಸಪ್ರೇಟ್ ಟ್ಯಾಪ್ ಮಾಡ್ಕೊಂಡಿದ್ವಿ. ಅದಕ್ಕೆ ಅವ್ರು ಫಿಫ್ಟಿ ಪರ್ಸೆಂಟ್ ನೀರು ನಮ್ಗೆ ಕೊಡ್ತಾ ಇಲ್ಲ, ಫುಲ್ ನಾವೇ ಬೇರ್ ಮಾಡ್ತಾ ಇದೀವಿ. ಮೊದಲಿಂದ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಊರ್ನವ್ರು ಊರ್ನವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಊರ್ನವ್ರಿಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಬಯೋಕಾನ್ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಬರ್ತಾ ಇದೆ, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹೆಬ್ಬಗೋಡಿ ಕೊಡ್ತಾ ಇದೆ, twenty five percent production run ಮಾಡ್ತಾ ಇದ್ದೀವಿ ಸರ್.
ಫಿಫ್ಟಿ ಫೈವ್ ಪರ್ಸೆಂಟ್ ಕೊಡ್ತಿದ್ದಾರೆ ಈಗ.
ಹಾಂ, ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ನಮ್ಗೆ ಬರುತ್ತೆ, ಬರೋದ್ರಲ್ಲಿ ಅರ್ಧ ಏನು ಬರುತ್ತೆ ಅರ್ಧ ಕೊಡ್ತೀವಿ ಸರ್.
ಇಲ್ಲ ಇಲ್ಲ ಇಲ್ಲ, ಈಗ
ಅಲ್ಲ, ಇವಾಗ ಏನೋ ಇಲ್ವಂತೆ ನೋಡಿ.
ಇಲ್ಲ ಇಲ್ಲ Ramesh, ನಾವೇ ಮಾಡ್ತಾ ಇದೀವಿ.
Sir, B W S S B water ನಮಗೆ ಬಂದರೆ ನಮ್ಮ ಲೈಫ್.
ನೀರಿಂದು ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಇದಿಲ್ಲ, ಈಗ ಸಪ್ರೇಟ್ ಲೈನ್ ಆಯ್ತು ಅಂತ ನೀವು ರಿಜೆಕ್ಟ್ ಮಾಡಿದ್ದಾರೆ.
ಹಾಂ, ಹೌದು.
ನಾವೇ ಕೊಡ್ತಾ ಇದೀವಿ ಈಗ ಆರು ಲಕ್ಷ ಐದು ಲಕ್ಷ.
ನೋಡಿ ಅದು ಅಂದ್ರೆ earlier the Biocon was paying some part amount towards the water supply charges of Hebbagodi as a token of
Yeah, understand. Yeah yeah Before it was not having for a direct connection from the B W S S B.
C S C S R ತರ ಅಂಡರ್ ಸಿ.
ನಗರಸಭೆಯ ಕಮಿಷನರ್ ಆಗಿರುವಂತಹ ನರಸಿಂಹಮೂರ್ತಿರವರು ಹಾಗೆಯೇ ಎಲ್ಲ ಅಧಿಕಾರಿಗಳು, ಹೆಬ್ಬಗೋಡಿ ನಗರಸಭೆಯ ಎಲ್ಲ ನಗರಸಭೆಯ ಸದಸ್ಯರುಗಳು ಕೂಡ ಉಪಸ್ಥಿತರಿದ್ದರು. ಈ ಬಗ್ಗೆ ಗಂಭೀರ ಚಿಂತನೆಗಳು ಕೂಡ ನಡೆದವು. ಆ ನಂತರ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಸಂಸದ ಡಾಕ್ಟರ್ ಮಂಜುನಾಥ್ ರವರು ವಿವರಿಸಿದ್ದು ಹೀಗೆ.
ಹೆಬ್ಬಗೋಡಿನಲ್ಲಿ ಬಯೋಕಾನ್ ಅವರು ಒಂದು ದೊಡ್ಡ ಕೆರೆಯನ್ನ ಕಟ್ಕೊಟ್ಟಿದ್ದಾರೆ. ಆದರೆ ಏನಾಗಿದೆ, ಅದು ಕೆರೆಗೆ ನೀರು ಬರ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ನಮ್ಮ ಹೆಬ್ಬಗೋಡಿ ನಗರಸಭೆ ಕಮಿಷನರು ಮತ್ತು ಅವರ ಇಂಜಿನಿಯರಿಂಗ್ ವಿಭಾಗದ ಎಲ್ಲ ಇಂಜಿನಿಯರ್ಸ್ ಜೊತೆ ಮತ್ತು ಬಯೋಕಾನ್ ಅಧಿಕಾರಿಗಳ ಜೊತೆ ಕೂಡ ನಾವು ಚರ್ಚೆ ಮಾಡಿ ಇದನ್ನು ಯಾವ ರೀತಿ ಮಳೆ ನೀರನ್ನ ಇವತ್ತು ಈ ಕೆರೆಗೆ ಡೈವರ್ಟ್ ಮಾಡಿ ಕೆರೆ ತುಂಬಿಸ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸೊ ಬಹುಶಃ ಮುಂದಿನ ದಿನಗಳಲ್ಲಿ ಅವರು ಕೂಡ ಒಂದು ಅವರು ಟೆ ಇದಕ್ಕೆಲ್ಲ ಆ್ಯಕ್ಷನ್ ಪ್ಲ್ಯಾನ್ ತಯಾರಿ ಮಾಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಕೆರೆ ನೀರು ತುಂಬಿಸುವಂಥ ಕಾರ್ಯಕ್ಕೆ ಚಾಲನೆ ಸಿಗುತ್ತೆ ಅನ್ನುವ ವಿಶ್ವಾಸವನ್ನು ಇಂಜಿನಿಯರ್ಸು ಹೇಳಿದ್ದಾರೆ, ನಾವು ಹೇಳಿದ್ದೇವೆ. ಯಾಕೆಂದರೆ ಅದರ ಪಕ್ಕನೇ ಕೂಡ ಸ್ಟಾರ್ಮ್ ವಾಟರ್ ಡ್ರೈನೇಜ್ ಇದೆ, ಅದನ್ನು ಕೂಡ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಅದನ್ನು ಮೆಟ್ರೋ ಆಫೀಸರ್ಸ್ಗೂ ಕೂಡ ಅದನ್ನು ಗಮನಕ್ಕೆ ತಂದು ಅದನ್ನು ಕೂಡ ಸಾಲ್ವ್ ಮಾಡೋ ಮಾಡ್ತಾ ಇದ್ದೇವೆ.
ಹಾಗೆ ಈ ಒಂದು ಭೇಟಿಯ ವೇಳೆ ಏನೆಲ್ಲ ಚರ್ಚೆಗಳು ನಡೆದವು ಅಂತೇಳಿ ನಗರಸಭೆಯ ಸದಸ್ಯರುಗಳು ವಿವರಿಸಿದ್ದು ಹೀಗೆ.
ಹೆಬ್ಬಗೋಡಿ ಕೆರೆ ವೀಕ್ಷಣೆಗೆ ನಮ್ಮ ನಮ್ಮ ಸಂಸದರಂತ ಮಂಜುನಾಥ್ ಅವರು ಬಂದಿದ್ದರು. ಯಾಕೆಂದರೆ ಕಳೆದ ಒಂದು ವರ್ಷದಿಂದ ನಾವು ಈ ಕೆರೆ ಬಗ್ಗೆ ಸ್ವಲ್ಪ ಸಮಸ್ಯೆ ಇತ್ತು, ಅದ್ರ ಬಗ್ಗೆ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ವಿ. ಬೈಕಾನ್ ಕಂಪ್ನಿಯವರು ಸಹ ನಾವು ಹೋಗಿ ಮಾತಾಡಿದ್ವಿ ಮತ್ತು ಲೆಟ್ರ್ ಸಹ ಕಳಿಸಿದ್ವಿ. ಅವ್ರ ಕಡೆಯಿಂದ ಯಾವುದು ರೆಸ್ಪಾನ್ಸ್ ಸಿಕ್ಕಿಲ್ಲ. ಪ್ರಾಬ್ಲಮ್ ಏನಂದರೆ, ಹೆಬ್ಬಗೋಡಿ ಕೆರೆಗೆ ಅವ್ರು ಬಂದು ಅಭಿವೃದ್ಧಿ ಮಾಡ್ತೀವಿ ಅಂತ ಬಂದು ಹೆಬ್ಬಗೋಡಿ ಕೆರೆಗೆ ಏನು ನೀರು ಬರ್ತಾಯಿತ್ತು ಅವೆಲ್ಲ ಫುಲ್ ಬಂದ್ ಮಾಡಿಬಿಟ್ರು. ಏನು ಮಳೆ ನೀರು ಬರ್ತಾಯಿಲ್ಲ, ಡ್ರೈನೇಜ್ ವಾಟ್ರು ಅದ್ರ ಪಾಟಿಗೆ ಹೋಗ್ತಾ ಇದೆ. ಅಟ್ಲೀಸ್ಟ್ ನಾವೇನು ಕೇಳ್ತಾರೆ ಅಂದರೆ, ಮಳೆ ನೀರು ಎಕ್ಸಸ್ ನೀರು ಬಂದಾಗ ಅಟ್ಲೀಸ್ಟು ಕೆರೆಗೆ ಬಿಟ್ಟರೆ ಇವಾಗ ಏನು ಬೋರ್ವೆಲ್ಗಳಿದೆಯೋ ಏನು ಡ್ರೈ ಆಗಿರೋದೋ ರೀಚಾರ್ಜ್ ಆಗುತ್ತೆ. ಯಾಕಂದರೆ ಇವಾಗ ಆಲ್ರೆಡಿ ಇವಾಗ ಜನವರಿಯಿಂದ ಎಲ್ಲ ಬೋರ್ಗಳು ಡ್ರೈ ಆಗಿ ಎಲ್ಲ ಟ್ಯಾಂಕರ್ಗಳು ನೀರು ಹೊಡ್ಕೊಳ್ತಾ ಇದ್ದಾರೆ. ಇದು ಅವ್ರ ಬೈಕಾನ ಗಮನಕ್ಕೆ ತಂದು ಅವರೇನು ನಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಕಳೆದ ಒಂದು ವಾರದಿಂದ ಹೋಗ್ಬಿಟ್ಟು ನಾವು ಇದೇ ಎಂ ಪಿ ಸಾಹೇಬನ್ನ ಭೇಟಿ ಮಾಡಿ, ಈ ಥರ ಹೆಬ್ಬಗೋಡಿ ಕೆರೆ ಸಮಸ್ಯೆ ಇದೆ, ಹೆಬ್ಬಗೋಡಿಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ, ಬಂದು ತಾವು ಬಂದು ಕೆರೆಯನ್ನು ವೀಕ್ಷಣೆ ಮಾಡಿ ನಮಗೆ ಏನೋ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕಂತ ಕೇಳ್ಕೊಂಡಾಗ ಅವರು ಇಂದು ಬಂದು ಕೆರೆ ವೀಕ್ಷಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ಈ ಬೈಕಾನ್ ಕಂಪ್ನಿಯವರು ಅಧಿಕಾರಿಗಳು ಸಹ ಬಂದು ಅವ್ರ ಹತ್ರ ಮಾತಾಡಿ.
ಮಾಡೋರೆ ಯಾವ ಕೆರೆಗೂ ನೀರುಗಳು ಹೋಗ್ತಲ್ಲ, ಸೋರ್ಸ್ ಇಲ್ಲ. ಮಳೆ ನೀರುಗಳು ಅಟ್ಲೀಸ್ಟ್ ಈಗ ಡ್ರೈನೇಜ್ ನೀರು ಒಂದು ಡ್ರೈನೇಜ್ಗಳಲ್ಲಿ ಹೋಗಲಿ, ಮೆಟ್ರೋ ಡ್ರೈನೇಜಲ್ಲಿ ಮಳೆ ನೀರು ಏನು ರೈನ್ ವಾಟರ್ ನಮ್ಗೆ ಬರಬೇಕು, ಅದು ಬರೋ ಹಂಗೆ ಮಾಡಬೇಕಂತ ಹೋರಾಟಗಳು ಮಾಡಿದ್ದೀವಿ ಬೈಕನ್ನು ಕಂಪ್ನಿಯವರು ಅಧಿಕಾರಿಗಳ ಮೇಲೆ. ಹಾಗಾಗಿ ಅವರು ಈಗ ಒಂದು ನಮ್ಮದೊಂದು ನಲ್ವತ್ತು ಎಕರೆ ಲೇಔಟ್ ಇದೆ ನಮ್ಮ ಹೆಬ್ಬಗೋಡಿ ಕೆರೆ ಮೇಲೆ, ಆ ಲೇಔಟ್ ನೀರೆಲ್ಲ ಬರ್ತದೆ ಅಂತ ಹೇಳವ್ರೆ. ಆ ಲೇಔಟ್ ನೀರು ಬರೋದಕ್ಕೆ ಅವರು ಹೈಟಾಗಿ ಹಾಕ್ಬಿಟ್ಟವ್ರೆ ಪೈಪ್ಗಳು. ಅದಕ್ಕೆ ಈಗ ನಮ್ಮ ಸಂಸದರು ಹೇಳವ್ರೆ, ಇನ್ನೂ ಒಂದು ಫೋರ್ ಫೈವ್ ಫೀಟು ನೀವು ಡೌನ್ಗೆ ಹಾಕಿ ಆ ಲೇಔಟ್ ನೀರು ಬರಲಿ ಅಂತ ಹೇಳವ್ರೆ. ಆಮೇಲೆ ಅದೇ ರೀತಿ ಈಗ ಮೆಟ್ರೋ ಅವ್ರಿಗೆ ನೀವು ಒಂದು ಒಂದು ಲೆಟ್ರ್ ಬರೀರಿ ಅಂತ ಹೇಳವ್ರೆ ನಮ್ಮ ಕಮಿಷನರ್ ಎ ಡಬ್ಲ್ಯೂ ಅವ್ರಿಗೆ. ಮೆಟ್ರೋ ಇಲ್ಲಿ ಬಿಲ್ಡಿಂಗ್ ರೈನ್ ವಾಟ್ರ್ ಬಂದರೆ ನಮಗೆ ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೀಟ್ ನೀರು ತುಂಬ್ತದೆ.
ಭಾಳ ದೊಡ್ಡದಾದ ಕೆರೆ ಇದು. ಈ ಕೆರೆಯ ಅಧ್ವಾನಗಳ ಬಗ್ಗೆ ಮೊದಲು ಹೋಗಿ ಅವ್ರಿಗೆ ಏನೇನು ಅನಾಹುತಗಳಾಗಿದೆ ಅಂತೆಲ್ಲ ವಿವರಿಸಿ ಬಂದಿದ್ದರು. ಈ ದಿನ ಬಂದು ಮಳೆಯಲ್ಲಿ ಈಗ ಇದರಲ್ಲೂ ಕೂಡ ಪಾಪ ಬಂದು ಅಂಥ ಪುರುಷನ ಎಂ ಪಿ ಎಂ ಪಿ ಆಗಿ ಪಡೆದಿರೋದು ನಮ್ಮ ಪುಣ್ಯ ಬಿಡಿ. ಯಾಕೆಂದರೆ ಅವರು ಬಂದು ಇವತ್ತು ಎಲ್ಲ ಅಧಿಕಾರಿಗಳು ಬೈಕಾನ್ ಅವರು ಆಗ್ಬೋದು, ನಗರಸಭೆ ಅವರು ಅವನ್ನೆಲ್ಲ ಕರೆಸಿ ಅವರೆಲ್ಲ ಪರಿಸ್ಥಿತಿ ನೋಡಿ ಕಡೆಗೆ ಅವರು ಕ ಇದಕ್ಕೆ ಕೆ ಸಿ ವ್ಯಾಲಿ ವಾಟ್ರ್ ಬ ತರಬೇಕು ಅನ್ನೋದು ಒಂದು ತಲೆಗೆ ಐಡಿಯಾ ಬಂದಿದೆ. ಅದ್ರ ಪ್ರಕಾರ ಈ ನೀರು ಜೊತೆಯಲ್ಲಿ ಕೆ ಸಿ ವ್ಯಾಲಿ ವಾಟ್ರ್ ಕೂಡ ಎಲ್ಲ ಕೆರೆಗಳಿಗೂ, ತಿರುಪಾಳ್ಯ ಆಗ್ಬೋದು, ನ್ಯೂ ಟೌನ್ ಕೆರೆ ಆಗ್ಬೋದು, ಈ ಹೆಬ್ಬಗೋಡಿ, ಈ ರೀತಿ ತುಂಬಿಸಿದ್ರೆ ಲೈನಾಗಿ ಇಲ್ಲಿಂದ ನಮ್ಮ karnataka ಬಾರ್ಡ್ರ್ವರೆಗೂ ಕೆರೆಗಳು ಲೈನಾಗಿ ಮರವೆಗಳ ಮುಖಾಂತರ ಎಲ್ಲ ತುಂಬಿಕೊಳ್ಳುತ್ತೆ. ಅದ್ರ ಬಗ್ಗೆ ಸಹ ನಾನು ಗಮನ ಹರಿಸಿ ಕ್ರಮ ಕೈಗೊಳ್ತೀನಿ.
ಒಟ್ಟಿನಲ್ಲಿ ಕೆರೆಗಳಿಗೆ ಮೋಕ್ಷ ಸಿಗಬೇಕಾಗಿದೆ, ಕೆರೆಗಳಿಗೆ ನೀರು ಬರಬೇಕಾಗಿದೆ. ಈ ಒಂದು ಕೆರೆಗಳಿಗೆ ಅದ್ಯಾವ ರೀತಿಯಾಗಿ ನೀರನ್ನ ತರ್ತಾರೋ ಎಂಬುವಂಥದ್ದೇ ಯಕ್ಷ ಪ್ರಶ್ನೆಯಾಗಿದೆ. ಕೆರೆಗಳು ಒಂದು ವೇಳೆ ತುಂಬಲಿಲ್ಲ ಅಂತಂದ್ರೆ ಖಂಡಿತವಾಗಲೂ ಕೂಡ ಮುಂದಿನ ದಿನಗಳಲ್ಲಿ ಕಠೋರವಾದಂತಹ ದಿನಗಳನ್ನ ಎದುರು ನೋಡಬೇಕಾಗತ್ತೆ. ಇದಕ್ಕೆ ಒಂದು ವ್ಯವಸ್ಥೆ ಆಗಲೇಬೇಕಿದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.